ಇವತ್ತೇನು ಶ್ರದ್ಧಾ ಸಬೂರಿ ವತಿಯಿಂದ ಸಾವಿರದ ಎಂಟು ಜನ ಮಹಿಳೆಯರು, ತಾಯಂದಿರು ಲಲಿತ ಸಹಸ್ರ ನಾಮವನ್ನು ಮಾಡಿದ್ದಾರೆ. ಏನು ಲೋಕ ಕಲ್ಯಾಣಕ್ಕಾಗಿ ಈ ಜಗತ್ತಿನಲ್ಲಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯ ಮತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸಜ್ಜನರು ಸುಖವಾಗಿ, ನೆಮ್ಮದಿ, ಶಾಂತಿಯಿಂದ ಬದುಕಲಿ, ಅವ್ರಿಗೆಲ್ಲರಿಗೂ ಆಯುಷು ಆರೋಗ್ಯವನ್ನು ದೇವರು ಕರುಣಿಸಲಿ, ಸಕಾಲಕ್ಕೆ ಬೆಳೆಗಳು ಮಳೆಯನ್ನು ಆಗಲಿ ಅಂತಕ್ಕಂಥ ಒಂದು ಒಳ್ಳೆ ಇದನ್ನು ಇಟ್ಕೊಂಡು ಶ್ರದ್ಧಾ ಸಬರಿ ಈ ಆಡಳಿ ಮಂಡಳಿಯವರು ಇವತ್ತಿನ ಏನು ನೂರ ಎಂಟು ಲಲಿತ ಲಲಿತ ಸಹಸ್ರನಾಮ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಪ್ರಯುಕ್ತ ಇಡೀ ಸಮಾಜ ಶಾಂತಿಮುಖವಾಗಿರಲಿ, ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥದ್ದು ನಮ್ಮ ವಿಚಾರವಾಗಿದೆ. ಇದರ ನೇತೃತ್ವವನ್ನು ನಮ್ಮ ನಾಯಕರಾದಂಥ ಎ ರವೀಣ್ಣವರು ಸಹ ವಹಿಸಿದ್ದಾರೆ. ಅವ್ರಿಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡಲಿ. ಮುಂದಿನ ದಿನಗಳಲ್ಲಿ ಏನು ನಾವು ಇವತ್ತು ಜಗತ್ತು ನಮ್ಮ ಕಡೆ ತಿರುಗಿ ನೋಡ್ತಾ ಇದೆ. ನಿನ್ನೆ ತಾನೇ ಯಾವ ನಾವು ಶತಮಾನಗಳಿಂದ ಏನು ಆಸೆಯನ್ನು ಇಟ್ಕೊಂಡಿದ್ರಿ, ಆ ಕಾರ್ಯಕ್ರಮನ ನವೆಂಬರ್ ಇಪ್ಪತ್ತನೇ ತಾರೀಕು ಈ ದೇಶದ ಪ್ರಧಾನಮಂತ್ರಿಗಳು ಭಗವದ್ ಧ್ವಜವನ್ನು ಶ್ರೀರಾಮನ ದೇವಾಲಯದ ಮೇಲೆ ಆರಿಸತಕ್ಕಂಥ ಪ್ರಯುಕ್ತ ಈ ದೇಶದಲ್ಲಿ ಮತ್ತೊಮ್ಮೆ ಧರ್ಮ ಜಾಗೃತಿ ಮತ್ತೊಮ್ಮೆ ಆಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಕೇವಲ ಪ್ರಧಾನಿಗಳು ಧರ್ಮವನ್ನಲ್ಲದೆ ದೇಶವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಪ್ರಧಾನಿಗಳ ನಡುವೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಧರ್ಮ ಇನ್ನಷ್ಟು ಜಾಗೃತಿ ಆಗ್ತದೆ. ಅದಕ್ಕಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ಆಶಿಸ್ತೀನಿ.